Hi hello, SMP vlog in Kannada. ಈ ದಿನ ಇನ್ಸ್ಟೆಂಟಾಗಿ ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿಯಾದಂತಹ ಕೋಡ್ಬೇಳೆಯನ್ನು ಮಾಡುವುದು ಎಂಬುದನ್ನು ಹೇಳ್ತೀನಿ. ಏನೇನು ಸಾಮಗ್ರಿಗಳನ್ನು ಹಾಕ್ಬಿಟ್ಟು ಯಾವ ರೀತಿ ರುಚಿಕರವಾದ ಸ್ಮೂತಾದ ಕೋಡ್ಬೇಳೆಯನ್ನು ಮಾಡುವುದು ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಏನೇನು ಸಾಮಗ್ರಿಗಳು ಬೇಕು ಅಂತ. ಇದು ಅಕ್ಕಿ ಹಿಟ್ಟು, ಮನೆಯಲ್ಲೇ ಮಾಡಿರುವಂತಹ ಅಕ್ಕಿ ಹಿಟ್ಟು. 2 ಬೌಲ್ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. 2 ಬೌಲ್ ಅಕ್ಕಿ ಹಿಟ್ಟಿಗೆ 1 ಬೌಲು ಚಿರೋಟಿ ರವೆ. ಇವು 1 ಬೌಲ್ ಚಿರೋಟಿ ರವೆ, 2 ಬೌಲ್ ಅಕ್ಕಿ ಹಿಟ್ಟು, 1 ಬೌಲು ಚಿರೋಟಿ ರವೆ ಮತ್ತು 2 ಸ್ಪೂನು ಬಿಳಿ ಎಳ್ಳು. ಇದು ನೋಡಿ, ಬಿಳಿ ಎಳ್ಳಿದು 2 ಸ್ಪೂನ್ ಬಿಳಿ ಎಳ್ಳು ತಗೊಂಡಿದ್ದೀನಿ. ಅದಾದಮೇಲೆ ಹುರಿಗಡಲೆಯನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಹುರಿಗಡಲೆ ಮತ್ತು ಒಣ ಕೊಬ್ಬರಿಯನ್ನು ಮಿಕ್ಸರ್ಗೆ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಇಟ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ ಜೀರಿಗೆಯನ್ನು ಕೂಡ ಹಾಕಬೇಕು. ಅದಾದಮೇಲೆ ಇದು ಕರಿಬೇವಿನ ಪೀಸು, ಇದು ಒಣಗಿಸಿಟ್ಕೊಂಡಿರ್ತಕ್ಕಂತಹ ಕರಿಬೇವಿನ ಚೂರುಗಳು, ಇದನ್ನು ಕೂಡ 1 ಸ್ಪೂನನ್ನು ಹಾಕ್ಕೊಳ್ತೀವಿ, ಚೆನ್ನಾಗಿರುತ್ತೆ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳನ್ನು ಬಳಸಿಕೊಂಡು ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿಯಾದಂತಹ ಕೋಡ್ಬೇಳೆಯನ್ನು ಮಾಡುವುದು ಎಂಬುದನ್ನು ಈಗ ತೋರಿಸ್ತಾ ಹೋಗ್ತೀನಿ. 2 ಬೌಲ್ ಅಕ್ಕಿ ಹಿಟ್ಟನ್ನು ಒಂದು ಬಳ್ಳಿಗೆ ಹಾಕ್ಕೊಂಡು ಇದನ್ನ ಸ್ವಲ್ಪ ಹುರಿಬೇಕು, ಅಂದರೆ ಬಿಸಿ ಮಾಡ್ಕೋಬೇಕು. ಇವಾಗ 2 ಬೌಲ್ ಅಕ್ಕಿ ಹಿಟ್ಟು, 1 ಬೌಲ್ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಂತ ಕರೀತಾರಲ್ಲ, ಆ ರವೆನೂ ಕೂಡ ಯೂಸ್ ಮಾಡ್ಬೋದು. ಇವಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು ನಾವು ಇವಾಗ. ಮತ್ತು ಇದು ಒಣ ಕೊಬ್ಬರಿಯನ್ನು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ಕಡಲೆ ಪುಡಿ, ಅಂದರೆ ಹುರುಗಡ್ಲೆಯನ್ನು ಕೂಡ ಪುಡಿ ಮಾಡ್ಕೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಒಂದು ಸ್ವಲ್ಪ ಅಂದರೆ ಒಂದು 2 ನಿಮಿಷ ನಾವು ಬಿಸಿ ಆಗಬೇಕಷ್ಟೇ ಹಿಟ್ಟು, ಹಸಿ ಸ್ಮೆಲ್ ಹೋಗುವವರೆಗೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಇನ್ನೂ ಸ್ಮೂತಾಗಿ ಬರ್ತವೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರ್ತವೆ. ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಎಂಬುದನ್ನು ಹೇಳ್ತೀನಿ. ಮನೆಯಲ್ಲಿ ಇಷ್ಟು ಸಾಮಗ್ರಿಯಿಂದಲೇ ಒಂದು 3/4 kg ಕೋಡ್ಬಳೆಯನ್ನು ನಾವು ಮಾಡ್ಬೋದು. ತುಂಬಾ ಈಸಿಯಾಗಿ ಬೇಗನೆ ಆಗ್ತವೆ, ಎಣ್ಣೆನೂ ಕೂಡ ಹಿಡಿಯೋದಿಲ್ಲ, ತುಂಬ ಚೆನ್ನಾಗಿರ್ತವೆ. ಚಿರೋಟಿ ರವೆಯನ್ನು ಯೂಸ್ ಮಾಡಿ ಗರಿ ಗರಿ ಅಂತ ತುಂಬಾ ಸ್ಮೂತಾಗಿ ಇರ್ತವೆ. ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಹಿಟ್ಟನ್ನು. ನೋಡಿರಿ, ಚಿಕ್ಕ ಉರಿಯಲ್ಲಿ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ 1 ಲೋಟ ಚಿರೋಟಿ ರವೆ ಮತ್ತು ಒಣಕೊಬ್ಬರಿ ಮಿಕ್ಸರ್ಗೆ ಹಾಕಿದ್ನಲ್ಲ ಅದನ್ನು ಕೂಡ ಇದರೊಳಗೆ ಹಾಕ್ಕೊಂಡೆ. ಒಂದೊಂದು ಟೈಮ್ ಏನಾದರೂ ಹಸಿ ಸ್ಮೆಲ್ಲು ಅಥವಾ ಮುಕ್ಕುಲ್ ಸ್ಮೆಲ್ ಇದ್ದರೆ ಹೋಗ್ಬಿಡುತ್ತೆ ಕೊಬ್ಬರಿಯಲ್ಲಿ ಅಂತ, ಡ್ರೈ ಆಗಿದ್ರೆ ಚೆನ್ನಾಗಿ ಅಂತ. ಮತ್ತು ಇಲ್ಲಿ ನೋಡಿರಿ, 2 ಸ್ಪೂನು ಬಿಳಿ ಎಳ್ಳನ್ನು ಕೂಡ ಹಾಕ್ತಾಯಿದ್ದೀನಿ. ಜೀರಿಗೆ 1 ಸ್ಪೂನು ಹುರಿದಿಟ್ಕೊಂಡು ಇವೆಲ್ಲ ಸಾಮಗ್ರಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದೊಂದೇ. ಮತ್ತು ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಕೂಡ ಹಾಕ್ಕೊಳ್ತೀವಿ. ಒಣ ಕರಿಬೇವಿನ ಪೀಸ್ಗಳನ್ನು ಕೂಡ ಹಾಕ್ಕೊಳ್ಬೇಕು 1 ಸ್ಪೂನ್, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವನ್ನೆಲ್ಲವನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡಬೇಕು. ಒಂದು ಸರಿ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು, ಎಲ್ಲದು ಕೂಡ ಸ್ಪ್ರೆಡ್ ಆಗಾಗೆ.
ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಆ ಎಣ್ಣೆಯನ್ನು ಕೂಡ ಬಿಸಿ ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಬೋದು. ಬೆಣ್ಣೆ, ತುಪ್ಪ, ಎಣ್ಣೆ ಮಾತ್ರ ಹಾಕ್ಕೊಳ್ಬೇಕು. ಡಾಲ್ಡ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಡಾಲ್ಡ ಯೂಸ್ ಮಾಡಬಾರ್ದು. ಸ್ಮೂತ್ ಜಾಸ್ತಿ ಆಗ್ತವೆ, ಆದರೆ ಡಾಲ್ಡಾದಲ್ಲಿ ತಿನ್ನಬಾರ್ದು, ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹಾಕ್ಕೊಳ್ಳಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಮ ಹಿಟ್ಟಿನ ಪ್ರಮಾಣ ಮೆಜರ್ಮೆಂಟನ್ನು ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಳ್ತೀವಿ. ಉಪ್ಪನ್ನು ಹಾಕ್ಕೊಂಡು ಈ ಎಣ್ಣೆ ಬಿಸಿ ಇರೋದ್ರಿಂದ ಅದು ಕೈಯಲ್ಲಿ ಮುಟ್ಲಿಕ್ಕಾಗಲ್ಲ. ಸ್ಪೂನಿನ ಸಹಾಯದಿಂದ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಈಗ ಒಂದು ಸಾರಿ ಅದು ಹಿಂಗೆ ಹಿಂಡಿದರೆ ನೋಡಿರಿ, ಹಂಗೆ ಮುದ್ದೆ ಥರ ಆಗಬೇಕದು. ಹಿಟ್ಟು ನಾವು ಮಿಕ್ಸ್ ಮಾಡಿದ ಮೇಲೆ ಹಿಂಗೆ ಅದೇನಾಗಬೇಕು, ಕೈಯಲ್ಲಿ ಹುಡಿ ಹುಡಿಯಾಗಿ ಬರಬೇಕು. ಆಗ ಕರೆಕ್ಟ್ ಇದೆ ಮೆಜರ್ಮೆಂಟ್ ಅಂತ. ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಕಾಯ್ಸೋಕ್ಕಿಟ್ಟಿದ್ದೆ. ಬಿಸಿ ನೀರನ್ನು ಹಾಕ್ಕೊಂಡು ಈಗ ಕಲಿಸ್ತೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನ ಕಲಿಸ್ಕೋಬೇಕು. ತುಂಬ ಬೇಗನೆ ಆಗುತ್ತೆ, ಚೆನ್ನಾಗಿರ್ತವೆ ಕೋಡ್ಬಳೆ. ನಾವು ಇಷ್ಟು ಪ್ರಮಾಣದಲ್ಲಿ ಒಂದು 3/4 ಕೆ ಜಿಯಿಂದ 1 kg ಕೋಡ್ಬಳೆ ಆಗ್ತವೆ ಇದರಲ್ಲಿ. ನೋಡಿರಿ, ಈ ರೀತಿ ಆಗಿದೆ ಹಿಟ್ಟು ಕಲಸಿ. ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಸಿಟ್ಕೋಬೇಕು. ಅದೇನು ಒಂದು 5 ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತೇನು ಬಿಡೋದು ಬೇಕಿಲ್ಲ. ನೋಡಿರಿ, ಈ ರೀತಿ ಇರುತ್ತೆ ಹಿಟ್ಟು. ತುಂಬಾ ಚೆನ್ನಾಗಿರ್ತವೆ. ಮನೆಯಲ್ಲೇ ಮಾಡಿಕೊಡ್ರಿ ಫ್ರೀ ಇದ್ದಾಗ, ಒಂದು ವಾರಗಟ್ಟಲೆ ತಿನ್ಬೋದು, ಏನೂ ಆಗೋದಿಲ್ಲ. ಗರಿ ಗರಿಯಾಗಿರ್ತವೆ. ಈ ರೀತಿ ಚಿಕ್ಕ ಚಿಕ್ಕ ಉಂಡೆಯನ್ನು ತಗೊಂಡು ಈ ರೀತಿ ರೌಂಡ್ ಮಾಡಿಬಿಟ್ಟು ಮತ್ತೆ ಅದನ್ನ ಈ ಕೋಡ್ಬಳೆ ಶೇಪಿಗೆ ನಾವು ಒಂದು ಸ್ವಲ್ಪ ಮಾಡಿಟ್ಕೊಂಡು ಕರಿಯಕ್ಕೆ ನಿಂತ್ಕೊಂಡ್ರೆ ಬೇಗನೆ ಆಗ್ತವೆ. ಒಂದೆರಡು ಇಬ್ಬೆಯಷ್ಟು ಮಾಡಿಟ್ಕೊಳ್ತೀವಿ ಫಸ್ಟು. ತುಂಬಾ ಟೇಸ್ಟಿಯಾಗಿರ್ತವೆ, ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಸ್ವಲ್ಪ ಮೆಜರ್ಮೆಂಟಲ್ಲಿ ಮಾಡಿರಿ ಮನೆಯಲ್ಲಿ, ತುಂಬ ಚೆನ್ನಾಗಿರ್ತವೆ. ಹಾಗೆ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿರಿ, ಇಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ ಹಿಟ್ಟು. ಆ ಕರಿಬೇವಿನ ಪೀಸ್ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆರೋಗ್ಯಕ್ಕೂ ಕೂಡ ಎಲ್ದಿ ಅದು ಕರಿಬೇವು. ಈ ರೀತಿ ಒಂದು ಸ್ವಲ್ಪ ನಾವು ಒಂದೆರಡು ಇಬ್ಬೆಯಷ್ಟು ಮಾಡಿಟ್ಕೋಬೇಕು. ಈ ಕರಿಯೋಣ ನೋಡಿರಿ. ಎಣ್ಣೆಯನ್ನು ಬಿಸಿಗಿಟ್ಟಿದ್ದೆ. ಚಿಕ್ಕ ಉರಿಯಲ್ಲೇ ಕರಿಬೇಕು, ಯಾಕೆಂದರೆ ಇದು ಹಸಿ ಹಿಟ್ಟಲ್ಲ, ಬೇಗ ಕೆಂಪಾಗಬಾರ್ದು. ಎಣ್ಣೆ ಜಾಸ್ತಿ ಕಾದಿದ್ದರೆ ಹಾಕಿದ ತಕ್ಷಣ ಕೆಂಪಾಗುತ್ತೆ, ಒಳಗಡೆ ಬೆಂದಿರೋದಿಲ್ಲ ಹಿಟ್ಟು. ಹಸಿ ಹಿಟ್ಟಲ್ಲ, ನಿಧಾನಕ್ಕೆ ನಾವು ಚಿಕ್ಕ ಫ್ಲೇಮ್ ಇಟ್ಕೊಂಡೇ ಕರಿಬೇಕಾಗುತ್ತೆ. ನೋಡಿರಿ, ಈ ರೀತಿ ಹಾಕ್ಕೊಂಡು ನಾವು ಕರಿಬೇಕು. ತುಂಬಾ ಚೆನ್ನಾಗಿರ್ತವೆ, ಎಲ್ಲರೂ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಹಾಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಅಷ್ಟೇ ಅಲ್ಲದೆ ಎಲ್ಲರಿಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಹೀಗೆ ಚಿಕ್ಕ ಫ್ಲೇಮಲ್ಲೇ ಹುರಿಬೇಕು. ತುಂಬ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿರ್ತವೆ. ಕೊಬ್ಬರಿ ಮತ್ತು ಹುರಿಗಡಲೆ ಪುಡಿಯನ್ನು ಹಾಕೋದನ್ನು ಮರಿಬೇಡ್ರಿ. ಅದು ಹಾಕಿದರೆ ತುಂಬಾ ಟೇಸ್ಟು. ಹಾಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ.
ಭಾಳ ಬೇಗನೆ ಆಗ್ತವೆ. ಒಬ್ರು ಕರಿಯರ್ ಇದ್ಬಿಟ್ರಂತೂ ಬೇಗನೆ ಆಗ್ತವೆ. ಮನೆಯಲ್ಲೇ 1 kg ಗಟ್ಟಲೆ ಒಂದು ಅರ್ಧ ಗಂಟೆಯಲ್ಲೇ ಮಾಡ್ಬೋದು ನೋಡಿ. ತುಂಬಾ ಚೆನ್ನಾಗಿರ್ತವೆ. ಎಣ್ಣೆನೂ ಕೂಡ ಹಿಡಿಯೋದಿಲ್ಲ ಇವು, ತುಂಬಾ ಚೆನ್ನಾಗಿರ್ತವೆ. ಎಣ್ಣೆನೂ ಕೂಡ ಕುಡಿಯೋದು ಇಲ್ಲ ಅಂತಲೂ ಹೇಳ್ಬೋದು. ನೋಡಿರಿ, ನಿಮಗೆ ತೋರಿಸ್ತಾ ಇದ್ದೀನಿ, ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ, ಅಷ್ಟು ನೀಟಾಗಿದ್ದಾವೆ ನೋಡಿರಿ. ಎಣ್ಣೆನೇ ಹಿಡ್ದಿಲ್ಲ ನೋಡಿರಿ, ಈಗ ತಾನೇ ತೆಗ್ದಿರೋವು. ಜೀರಿಗೆ, ಬಿಳಿ ಎಳ್ಳು ಎಲ್ಲವನ್ನು ಹಾಕ್ಕೊಳ್ರಿ ನೋಡಿರಿ, ಇಷ್ಟಾಗಿದ್ದಾವೆ. ಒಂದು 3/4 kg ಆಗಿದ್ದಾವೆ ಅವು ಕೋಡ್ಬೇಳೆ ನನ್ನ ಮೆಜರ್ಮೆಂಟಿಗೆ. ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ. ಎಲ್ಲರಿಗೂ ಚೆನ್ನಾಗಿದ್ದಾವೆ ಅಂತ ಹೇಳುತ್ತಾ ಇನ್ನೊಮ್ಮೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ.